ಇಲ್ಲಿ ಗಂಟಿಟ್ಟಿದ್ರೆ ನಮ್ಮ ದೇಶನಾಗ. ಅಲ್ಲಿ 13,000 ಎಕರೆ ಬೀದರ್, ಕಲಬುರಗಿ ಒಳಗೆ 15,000 ಎಕರೆ, ಯಾದಗಿರಿಗೆ ಬಂದ, ಯಾದಗಿರಿ ಒಳಗೆ ಫೋಟೋ ತೋರಿಸ್ತಾ ಇಲ್ಲ. कब्रिस्तान कैसे हरे हरे रंग का है करे, ऐसे ही करते हैं। शैतान शैतान को ऐसा होना। हाँ, क्या किया तेरा क्या चले कर्नाटक में तेरा सिद्धरामैया साहब ने बोला है। सिद्धरामैया क्या साहब बोलता है, क्या बोलता है, उनका बात सुन रहे क्या अभी? हाँ, सिद्धरामैया साहब ने आर्डर किया, जो नोटिस लिया वो वापस लेने का, जो एंट्री हो गया वो वापस लेने का। कुछ हो गया क्या जमीन? ये टायर तो पंचर दुकान समझे क्या भारत देश? ನಾ ಹೇಳ್ದ, ನನಗೆ ಹೇಳ್ದ ಜಮೀರ್ ಅಹಮದ್ ಖಾನ್, ಯತ್ನಾಳ್ ಸಾಹೇಬ್ರದ್ದು ಆಸ್ತಿ ಅಲ್ಲ, ನಮ್ಮ ಅಪ್ಪಂದು ಆಸ್ತಿ ಅಲ್ಲ. ನಾ ಹೇಳ್ದೆ, ಜಮೀರ್ ಖಾನ್, ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ಭಾರತದ ಆಸ್ತಿ. ಬಂಧುಗಳೇ, ಅಲ್ಲಿಂದ ಬ್ರೇಕ್ ಬಿದ್ದದಕ್ಕೆ ಗೆಳೆಯರಿ. ಇಲ್ಲಿ ಏನ ಜಿಗಿದಾಡಿ ಜಿಗಿದಾಡಿ ಹೋಗೋಣ ಇನ್ನ ರಾಜ್ಯ ಸುತ್ತಿ ಎಲ್ಲ ಸಿದ್ದರಾಮಯ್ಯ ಮಾಡ್ಯಾರ ಅಂತ ಹೇಳಿ ಒಂದೇ ಕಡೆ ನೀ ಆ ಹೋಗುವಂದ್ರೆ ಅಂದ್ರೆ ಉಳ್ಕಿದ್ರೆ ನಮ್ಮ ಹೋಟೆಲ್ ಇಲ್ಲ ಅಲ್ಲಿ ದೇಶನಾಗ. ನಾವೆಲ್ಲ ಕೂಡಿಬಿಟ್ಟೆ ನೀನು ಹೋಟೆಲ್ ನೀನು ಹೊಡ್ಕೊಂಡ್ಕೊಂಡ್ರೆ ಸಿದ್ದರಾಮಯ್ಯ, ನಮ್ಮವರೆಲ್ಲ ಒಂದಾಗ್ತೇವೆ ನೋಡ್ರಿ. ಇದ್ರಾಗ ಇದು ಯಾವುದು ಸಿಂಧನೂರು ತಾಲೂಕು ಗೊನವಾರದಾಗ ಮಹರ್ಷಿ ವಾಲ್ಮೀಕಿ ಮ್ಯಾಗ ಒಂದು ಮಸೀದಿ ಕಟ್ಟ್ಯಾರ. ನಮ್ಮವ್ರ ಕರೆ ಗಂಟು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಹೋಗಿ ನಡೀತದೆ ಅನ್ನೋದು ಸ್ವಚ್ಛ ಮಾಡ್ಯಾರ. ಅವ್ರಿಗೆ ನಾ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬಂಧುಗಳೇ, ಈಗ ಇದು ಬಹಳ ದೊಡ್ಡ ಬಿಜೆಪಿ ಮ್ಯಾಗ ಯಾವಾಗಲೂ ಒಂದು ಅಪವಾದ ಏನಪ್ಪಾ ಅಂದ್ರೆ, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ. ಅವ ಆಪ್ಮ್ಯಾಗ ರಾಹುಲ್ ಗಾಂಧಿ ಅವನ ಮೆದುಳು ಇಲ್ಲೈತೋ ಹಿಂದೈತೋ ಗೊತ್ತಿಲ್ಲ. ಒಂದು ಹೋಗೋಣ ಲೋಕಸಭಾದಾಗ ಸಂವಿಧಾನ ಒಳಗೇನು ಪೇಜ್ ಆಗ್ತದೋ ಗೊತ್ತಿಲ್ಲ, ಏನೇನು ಅಂಬೇಡ್ಕರ್ ಅವ್ರು ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತ ಹೆಂಗಿರ್ತದ, ಬಟಾಟಿಯಿಂದ ಬಂಗಾರ ಮಾಡ್ತೀನಿ, ಜಿಲೇಬಿ ಫ್ಯಾಕ್ಟ್ರಿ ತೆಗಿತೀನಿ, ನಿನ್ ತಲೆ ಇದ್ದಿದ್ರೆ ಜಿಲೇಬಿ ಫ್ಯಾಕ್ಟ್ರಿ ಏನಾರು ಮಾಡಿದ್ರೆ ಅಂದ್ರೆ ರಾಯಚೂರಿನಾಗ ಯಾವ್ದಾರು ದುರ್ಗವ್ವ ಯಾವ ಒಂದು ಜಾತ್ರೆಯಾಗ ಅಲ್ಲಿ ಬೆಲ್ಲದ ಜಿಲೇಬಿ ಮಾಡ್ಕೊಂಡು ಕೂತಿರ್ತಾರೆ ಹೆಣ್ಮಕ್ಳು, ಅಲ್ಲಿ ತಿಂತೀವಪ್ಪ. ಇವಾಗ ಫ್ಯಾಕ್ಟ್ರಿ ತೆಗಿತಾರಂತ ಹೊಲದಾಗ ಮದಿಯೊಳಗೆ ಹಿಂಗೆ ಹಿಂಗೆ ಉಗುರ್ತಾರ ಏನು ಜಿಲೇಬಿ.
ಅದು ಹಿಂಗೆ ದೊಡ್ಡ ಕಡೆ ಜಿಲೇಬಿ ಇರ್ತದೆ. ಇಂಥ ಪುಣ್ಯಾತ್ಮ ಸಂವಿಧಾನ ಬಗ್ಗೆ ಬಹಳ ಮಾತಾಡ್ತಾರೆ ನಮ್ಮ ವಿರುದ್ಧ. ಬಿಜೆಪಿ ಬಂದ್ರೆ ಸಂವಿಧಾನ ಚೇಂಜ್ ಆಗ್ತೈತಿ. ಇದು ಎಷ್ಟು ದಿವಸ ಸುಳ್ಳು ಹೇಳುದು? ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಾಗ ನಾನೇ ಮಂತ್ರಿ ಇದ್ದೆ. 6-6.5 ವರ್ಷ ಸರ್ಕಾರ ಇತ್ತು. ಸಂವಿಧಾನ ಏನೇ ಬದಲಾವಣೆ ಮಾಡಿದ್ವಿ ನಾವು? ಇವತ್ತು ನರೇಂದ್ರ ಮೋದಿ ಅವರು 10 ವರ್ಷ ಮುಗಿಸ್ಬೇಕು, 11ನೇ ವರ್ಷ ಅದಾರ. ಸಂವಿಧಾನ ಎಲ್ಲೆಲ್ಲ ಬದಲಾವಣೆ ಮಾಡಿವೆ? ನಮ್ಮದೇ ಮೆಜಾರಿಟಿ ಇತ್ತಲ್ಲ, ಈ ಸಲ ಮೆಜಾರಿಟಿ ಕಡಿಮೆ ಇರ್ಬೋದು. 303 ಸೀಟ್ ಇದ್ದಾಗ ನಾವು ಸಂವಿಧಾನ ಬದಲಾವಣೆನೇ ಮಾಡಲ್ಲ. ಈ ದೇಶದಾಗ ದೊಡ್ಡ ವ್ಯವಸ್ಥಿತವಾಗಿ ಸಂಚು ನಡೆದದೆ. ನಿಮ್ಗೆಲ್ಲ ಗೊತ್ತಿರಲಿ, ಜಮ್ಮು ಕಾಶ್ಮೀರದಲ್ಲಿ 370ನೇ ಕಾನೂನು ಇತ್ತು. ಯಾರು ಮಾಡಿದ್ದು? ವಿಶೇಷ ಸ್ಥಾನಮಾನ ಯಾರು ಕೊಟ್ಟಿತ್ತು? ಬಿಜೆಪಿ ನೆಹರು ಕೊಟ್ಟಿದ್ದಲ್ಲ. ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಆ ಕಾನೂನು ತಂದರು. ಏನೈತೆ ಆ ಕಾನೂನಾಗ? ಏನೇನಿತ್ತು ಅಲ್ಲಿ? ಮೀಸಲಾತಿ ಇರಲಿಲ್ಲ. ಗ್ರಾಮ ಪಂಚಾಯತ್ ಹಿಡಿದು MLA MP ತನ ಯಾವ SC ST ಜನಾಂಗದವರು MLA MP ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಸರ್ಕಾರಿ ನೌಕರರ ನೌಕರಿಯಲ್ಲಿ ಮೀಸಲಾತಿ ಇರಲಿಲ್ಲ. ಇಲ್ಲಿಯ ಜನ ಅಲ್ಲಿ ಹೋಗಿ ಆಸ್ತಿ ತಗೊಳಕ್ ಬರ್ತಿರ್ಲಿಲ್ಲ. ಅವರು ಕಾಶ್ಮೀರದವರು ಇಲ್ಲಿ ಆಸ್ತಿ ತಗೊಳ್ಳೋರು, ಅಲ್ಲಿ ಹಣ್ಣಾಗ್ಲಕ್ ಬರ್ತಿದ್ದಿಲ್ಲ. ಇದು ಮಾಡಿದವರು ಯಾರು? ಜವಾಹರ್ಲಾಲ್ ನೆಹರು ಅಲ್ಲ? ಅವತ್ತು ಅಂಬೇಡ್ಕರ್ ವಿರೋಧ ಮಾಡಿದ್ರು ಅದಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಿದ್ದಿಲ್ಲ. ಆ ಶೇಖ್ ಅಬ್ದುಲ್ಲಾ, ಪಂಡಿತ್ ಜವಾಹರ್ಲಾಲ್ ನೆಹರು ಇಬ್ರು ಕೂಡಿ ಗಾಂಧಿ ಕಡೆಯಿಂದ ಪ್ರೆಷರ್ ಮಾಡಿಸಿ ಆರ್ಟಿಕಲ್ 370 ತಂದ್ರು ಬಂಧುಗಳೇ. ಇವತ್ತೇನಾರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗದೆ ಹೋಗಿದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ಮೋದಿಯವರು ತೆಗೆದೇ ಹೋಗಿದ್ರೆ ಒಬ್ಬ SC ST MLA ಆಗ್ಲಿಕ್ಕೆ ಸಾಧ್ಯತಿಲ್ಲ. ಮೊನ್ನೆ ಜಮ್ಮು ಕಾಶ್ಮೀರದ ಚುನಾವಣೆ ಆದ್ರೆ 5 ಮಂದಿ SC ST ಇವತ್ತು MLA ಆಗ್ಲಿಕ್ಕೆ ಸಾಧ್ಯ ಆಗಿದೆ ನರೇಂದ್ರ ಮೋದಿ ಅವರು. ಇದು ನಾವು ತಿಳ್ಕೋಬೇಕು. ಸಂವಿಧಾನ ಏನ್ ಚೇಂಜ್ ಮಾಡಿದಪ್ಪ? ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಏನೇನದ ಅದನ್ನೆಲ್ಲ ಚೇಂಜ್ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನೇ ಈ ದೇಶನಾಗ ಹಿಡಿದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ವಕ್ಫ್ ಅನ್ನುವಂಥ ಶಬ್ದನೇ ಇಲ್ಲ. ಇದು ನಾ ಹೇಳ್ತಾ ಇಲ್ಲ ಬಂಧುಗಳೇ. 2-3 ದಿವಸದ ಹಿಂದೆ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಸಂವಿಧಾನದಲ್ಲಿ ವಕ್ಫ್ ಇಲ್ಲ ಅಂದ್ರೆ ನಾವು ಅದನ್ನ ಕಿತ್ತು ಒಗಿತೀವಿ ಅನ್ನೋ ಮಾತನ್ನು ಇವತ್ತು ನರೇಂದ್ರ ಮೋದಿ ಹೇಳ್ತಾರೆ.
ಇದಕ್ಕೆಲ್ಲರಿಗೂ ಒಪ್ಪಿಗೆ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನ ಅಂತಿಮ ಎಲ್ಲರಿಗೂ ಒಪ್ಪಿಗೆ ಇದೆಯಾ? ಪುಣ್ಯಾತ್ಮ ಅಂಬೇಡ್ಕರ್ ಅವರು ಎಷ್ಟು ಮುಂದಾಲೋಚನೆ ಇತ್ತು. ನಾನು ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ನಮ್ಮ ವಿಶ್ವೇಶ್ವರ ಹೆಗಡೆ ಅವರು ಅವಕಾಶ ಕೊಟ್ಟಿದ್ದರು ನಮಗೆ. ನಾವು ವಿಧಾನಸಭೆಯಲ್ಲಿ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿಂದಾಗಿದ್ದು, ಈಗ ನಡೀತಾ ಇರೋದು, ಮುಂದಿಂದು ತ್ರಿಕಾಲ ಜ್ಞಾನಿ ಅಂತ ಹೇಳಿದ್ದೆ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು. 1942ರಲ್ಲಿ ಒಂದು ಪುಸ್ತಕ ಬರೆದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, the partition of Pakistan ಅಂತ ಹೇಳಿ. ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರ್ದಿದ್ದ ಪುಸ್ತಕ, ಇಷ್ಟು ದಿವಸ ಮುಚ್ಚಿಟ್ಟಿದ್ರು ಅದನ್ನ. ನಮ್ಮ ದೇಶದ ಜನರಿಗೆ ಅಂಬೇಡ್ಕರ್ ಅವರ ನಿಜವಾದ ವಿಚಾರಗಳನ್ನೇ ತಿಳಿಸುವಂತದ್ದು ಮಾಡಿರ್ಲಿಲ್ಲ ಕಾಂಗ್ರೆಸ್ನವರು. ಇವತ್ತೆಲ್ಲ ಕಡೆ ನೀವು ತೆಗೆದು ನೋಡ್ರಿ, ಈ ಬುಕ್ ಸಿಗುದಿಲ್ಲ. ಎಲ್ಲೆಲ್ಲ ಎಷ್ಟು ಬುಕ್ ಬರ್ತಾವ, ಖಾಲಿ ಆಗ್ಬಿಡ್ತಾವ. ನಾ ಅದನ್ನ ತೆಗೆದು ನಮ್ಮ ವಿಶ್ವೇಶ್ವರ ಹೆಗಡೆ ಅವರು ಭಾಷಣ ಕೊಟ್ಟಾಗ ನಾನು ಮಾತಾಡಿ ಹೇಳಿದೆ, ಅಂಬೇಡ್ಕರ್ ಅವತ್ತು ಪ್ರಿಯಾಂಕ್ ಖರ್ಗೆ ಇದ್ರು, ಎಸ್ ಸಿ ಮಹದೇವಪ್ಪ ಇದ್ರು, ಸಿದ್ದರಾಮಯ್ಯ ಕೂತಿದ್ರು. ವಿರೋಧ ಪಕ್ಷನಾಗ ಸಿದ್ದರಾಮಯ್ಯ ಇದ್ದಿಲ್ಲ, ಸಾರಿ, ಎಸ್ ಸಿ ಮಹದೇವಪ್ಪ ಇದ್ದಿಲ್ಲ, ಪ್ರಿಯಾಂಕ್ ಖರ್ಗೆ ಇದ್ರು. ಅಲ್ಲಿ ನಮ್ಮ ಚಾಮರಾಜನಗರದ ಒಬ್ಬ ದಲಿತ MLA, ನಮ್ಮ ಬಿಜೆಪಿಗೆ ಸೇರಿದ್ರು, BSP ಆಚೆ ಬಂದವರು, ಮಹೇಶ್ ಎಲ್ಲರಿದ್ರು. ನಾ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರಪ್ಪ 1942ರಾಗ, ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶ, ದ್ವಿರಾಷ್ಟ್ರ ವಿಚಾರಕ್ಕೆ ನಮ್ದು ವಿರೋಧ ಇದೆ. ಇದು ಅಂಬೇಡ್ಕರ್ ಅವರು ಹೇಳಿದ್ರು. ಮುಂದೆ ಅಂಬೇಡ್ಕರ್ ಅವರ ಆ ಪುಸ್ತಕದಲ್ಲಿ ಬರ್ತಾರೆ, ಒಂದು ವೇಳೆ ನೀವು ಭಾರತ ಪಾಕಿಸ್ತಾನ ಎರಡು ರಾಷ್ಟ್ರ ಮಾಡುವಂತ ಚಿಂತನೆ ಮಾಡ್ತಿದ್ರೆ ಇಲ್ಲಿರುವಂತ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ರಿ, ಪಾಕಿಸ್ತಾನದಾಗಿರುವಂತ ಹಿಂದೂ ದಲಿತರನ್ನೆಲ್ಲ ಭಾರತಕ್ಕೆ ತಗೊಂಡು ಬರ್ರಿ ಅಂತ ಹೇಳಿದವರು ಮಹಾತ್ಮರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಯಾಕೆ ಹೇಳಿದ್ರು ಅನ್ನೋದು ಬರೆದಿದ್ದಾರೆ. ಇಸ್ಲಾಂದಲ್ಲಿ ಭಾಯಿ ಭಾಯಿ ಇಲ್ಲೇ ಇಲ್ಲ, ನೀವೇ ಸುಮ್ಮನೆ ಭಾಯಿ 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 ಅನ್ಕೋತೀರಿ. ನೀವು ಯಾವ ಇರುತ್ತನ ನಿಮ್ಮ ಒಣ ನಿಮ್ಮ ಮನೆ ಮ್ಯಾಗ ಕಲ್ಲು ಬೀಳುವೆ, ನಿಮ್ ಕುಡುವೆ ಗುಂಡ ಒಡೆಯವ್ರೆ, ನಿಮ್ ಕೂಡ ದಾಂಧಿ ಇರುವುದೇ. ಅವತ್ತು ಅಂಬೇಡ್ಕರ್ ಹೇಳಿದ್ರು ಸತ್ಯ ಅಲ್ಲ? ಸತ್ಯ ಆಗತ್ತಿದ್ದು ಅಂಬೇಡ್ಕರ್ ಅವ್ರು ಹೇಳಿದ್ರು. ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ. ಆ ಪುಣ್ಯಾತ್ಮ ಅಂಬೇಡ್ಕರ್ ತೀರ್ಕೊಂಡ್ರೆ ದೆಹಲಿಯಲ್ಲಿ ನಾಲಾಯಕ ಕಾಂಗ್ರೆಸ್ ಒಂದು 100 ಬಾಯಿ 100 ಜಾಗ ಕೊಟ್ಟರು ಆ ಪುಣ್ಯಾತ್ಮ. ನಾನು ಅದಕ್ಕೆ ಹೇಳ್ತೀನಿ ಪ್ರತಿಯೊಂದು ಭಾಷಣದಲ್ಲಿ, ಇವತ್ತೇನಾರೆ ಈ ದೇಶದಲ್ಲಿ ಸತ್ಯ ಮಾತಾಡಿದಂತ ವ್ಯಕ್ತಿ, ನೇರವಾಗಿ ಮಾತಾಡಿದಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅವ್ರು ಹೇಳಿದ್ರು, ಅವ್ರು ಹೇಳ್ತಾರೆ, ಚರಕ ಸುತ್ತುವುದರಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈ ದೇಶಕ್ಕೆ ಏನಾದ್ರು ಸ್ವಾತಂತ್ರ್ಯ ಸಿಕ್ಕಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಉಗ್ರವಾದಿಗಳಿಂದ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಹೇಳ್ತಾರೆ. ಇವತ್ತು ನಾವು ಏನ್ ಬದಲಾವಣೆ ಮಾಡಿ ಅಂಬೇಡ್ಕರ್ ಅವರು? ಇವತ್ತು ವಕ್ಫ್ ಇಲ್ಲ, ನಾವು ಅದನ್ನ ವಕ್ಫನ್ನ ತೆಗಿತೀವಿ ಅಂತ ನಮ್ಮ ಪ್ರಧಾನಮಂತ್ರಿ ಹೇಳ್ಯಾರ. ತಪ್ಪೈತೇನ್ರಿ ಪ್ರಧಾನಮಂತ್ರಿಗಳದು? ಪ್ರಮೋಷನ್ದಾಗ ಮೀಸಲಾತಿ ಕೊಟ್ಟರೆ ವಾಜಪೇಯಿ ಸರ್ಕಾರ ದಲಿತರಿಗೆ, ಎಸ್ ಟಿ ಜನಾಂಗ. ಇವತ್ತು ನೀವು ನೋಡಿ, ಕರ್ನಾಟಕದಲ್ಲಿ ಒಳ ಮೀಸಲಾತಿ ಬಂದಾಗ ಎಸ್ಟಿಗೆ ಹೆಚ್ಚು ಮಾಡಿದ್ರೆ ಯಾರು? ಬೊಮ್ಮಾಯಿ ಸರ್ಕಾರ ನಮ್ಮದು. ಹೌದಾ ಇಲ್ಲ? ಹೋಗ್ತೀರಿಲ್ಲೋ? 3% ಇತ್ತಲ್ರಿ ನಮ್ಮ ಎಸ್ ಟಿ ಜನಾಂಗಕ್ಕೆ. ಈಗ ಎಟ್ಟದ ನಾವು ಮಾಡಬೇಕು. ಬಂಧುಗಳೇ, ಎಲ್ಲಾ ಸಮುದಾಯ ತಿಳ್ಕೋಬೇಕು. ಯಾವಾಗ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ ನೋಡ್ರಿ, ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ತಾನೇ ಭಾರತ ರತ್ನ ತಗೊಂಡ, ತನ್ನ ತಾಯಿಗೆ ಕೊಳ್ಳ ಹಾಕೊಂಡ ಭಾರತ ರತ್ನ. ಅಲ್ಲಿಂದ ಯಾರು ಬಂದ್ರು? ಇಂದಿರಾ ಗಾಂಧಿ ಬಂದ್ರು, ಆಕಿನೂ ತಾನೇ ಹಾಕೊಂಡು ಹೋದ್ರು. ಅವರೇ ಚಪ್ಪಾಳೆ ಹಿಡಿದ್ರು, ಶ್ರೀಮತಿ ಇಂದಿರಾ ಗಾಂಧಿಗೆ ಭಾರತ ರತ್ನ ಕೊಡಲಾಯಿತು. ಹೊಡಿದ್ರು ಹಾರ. ಮುಂದೆ ರಾಜೀವ್ ಗಾಂಧಿ ಬಂದ, ಅವನು ಭಾರತ ರತ್ನ. ವಾಜಪೇಯಿ ಅದ್ವಾನಿ ತಂದ ಮೊರಾರ್ಜಿ ಭಾಯಿ ದೇಸಾಯಿ ಕಾಲಕ್ಕೆ ಇವತ್ತು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿಕ್ಕಿದ್ದು ನಮ್ಮದೆಲ್ಲ ನೆನಪಿದೆ. ಇವತ್ತೇನಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗ್ರಿ ದಿಲ್ಲಿಗೆ, ನಾವು ಹೋಗಿದ್ದೆ ಅವ್ರ ಮನೆಗೆ, ಎಲ್ಲಿ ಅವ್ರ ಕೊನೆಯ ಉಸಿರೆಳೆದಾರಲ್ಲ ಆ ಮನೆಗೆ ಹೋಗ್ರಿ, ಅದನ್ನ ಮ್ಯೂಸಿಯಂ ಮಾಡ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು? ನರೇಂದ್ರ ಭಾಯಿ ಮೋದಿ ಅವ್ರು ಲಂಡನ್ದಲ್ಲಿ ಕಲಿತ ಏನೋ ರೂಮ್ ಇತ್ತು, ಅದನ್ನ ಜೀರ್ಣೋದ್ಧಾರ ಮಾಡ್ಯಾರ. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ ದಿಲ್ಲಿಯಲ್ಲಿ. ಅಷ್ಟೇ ಅಲ್ಲ, ಅವರ ಪಾರ್ಥಿವ ಶರೀರವನ್ನ ಮುಂಬೈಗೆ ತರಲಿಕ್ಕೆ ವಿಮಾನ ಕೊಡಲಿಲ್ಲ. ಅಂಬೇಡ್ಕರ್ ಅವರ ಒಂದು ಕಾರ್ ಇತ್ತು, ಆ ಕಾರ್ ಮಾರಿ ಅಂಬೇಡ್ಕರ್ ಅವರ ಹಿತ್ತಲವರು ಇಂಡಿಯನ್ ಏರ್ಲೈನ್ಸ್ಗೆ ರೊಕ್ಕ ತುಂಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮುಂಬೈಗೆ ಕೊಂಡು ಬರ್ತಾರೆ. ಅವ್ರ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತಾರೆ? ಚೌಪಾಟಿ. ಎಲ್ಲೂ ಅವ್ರೇನೂ ನೆನಪು ಉಳಿಬಾರ್ದು ಒಂದು ಚೌಪಾಟಿಯಲ್ಲಿ ಸಮುದ್ರದಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ಈ ಅಯೋಗ್ಯರು ನಮಗೆ ಹೇಳ್ತಾರೆ, ನಾವು ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ. ಇದು ಎಷ್ಟು ದಿವಸ ನಾಟಕ ಕಂಪನಿ ನಡೀತದೆ. ಅವ್ರ ರಾಹುಲ್ ಗಾಂಧಿಗೆ ಅದೇನು ಗೊತ್ತಿಲ್ಲ, ಸೋನಿಯಾ ಗಾಂಧಿಗೆ ಏನು ಗೊತ್ತೈತ್ರಿ? ರಾಹುಲ್ ಗಾಂಧಿಗೆ ಏನು ಗೊತ್ತದ? ಭಾರತದ ಇತಿಹಾಸದಲ್ಲಿ ವಕ್ಫ್ ಎಷ್ಟು ಡೇಂಜರ್ ಐತಂದ್ರೆ, ಈಗಾಗಲೇ ಅವರೆಲ್ಲ ಹೇಳಿದ್ರು. ಅವ್ನಿಗೆ ಅವನು ಆ ವಕಫದ ಸಿಇಒ ಅನಿಸ್ತಾ ತಿಳ್ಕೊರಿ, ರಾಯಚೂರು ಪೂರ್ತಿ ಊರ ವಕಫ ಅನಿಸ್ಬಿಟ್ರೆ ಅವ ಎಂಟ್ರಿ ಮಾಡಿದ್ರೆ ಅವನು ಡಿಸಿ ಕೊಟ್ಟ, ಡಿಸಿ ಏನು ಪವರ್ ಇಲ್ಲ, ತಹಸೀಲ್ದಾರ್ಗಿಲ್ಲ, ಎಸಿಗಿಲ್ಲ, ಡಿಸಿಗಿಲ್ಲ, ಡಿಸ್ಟ್ರಿಕ್ಟ್ ಕೋರ್ಟಿಗಿಲ್ಲ, ಹೈಕೋರ್ಟಿಗಿಲ್ಲ, ಸುಪ್ರೀಂ ಕೋರ್ಟಿಗಿಲ್ಲ. ಆ ಲಫಂಗನ ಮಕ್ಕಳು ಕೂತಿರ್ತಾರೆ 10 ಮಂದಿಯಲ್ಲಿ. ಮುತವಲ್ಲಿ ಅವನು ಸಿಇಒನು ಸಾಬನೆ, ಅವ್ನ ಜಡ್ಜನ್ನು ಸಾಬನೆ, ಪ್ಯೂನು ಸಾಬ. ಅಲ್ಲಿ ಹೋಗಿ ನಮ್ಮ ರೈತರಿಗೆ ಕೈ ಕಟ್ಕೊಂಡು ಇಲ್ಲ ಮುಸಲ್ಮಾನರು ಆಸ್ತಿ ಹೋಗೋ ಅರ್ಧ ಅರ್ಧ ಮಂದಿ ಅವರೇ ಕೊಟ್ರಿ ಈಗ ಮುಸಲ್ಮಾನ್ರೆ, ಅವ್ರ ಗಟ್ಟಿ ಉಳಿದಾರೆ. ಈಗ ನಾ ಏನ್ ಮಾಡ್ತಾ ಗೊತ್ತಿಲ್ಲ, ಅವ್ರ ಅರ್ಧ ಆಸ್ತಿ ಬಿಟ್ಟು ನಮ್ಮ ಹಿಂದೂಗಳ ಅರ್ಧ ಹೊಡ್ಕೊಂಡ್ರೆ ಏನ್ ಮಾಡೋದು? ನಾವು 42 ತಿದ್ದುಪಡಿಗಳನ್ನು ನಾವು ತರ್ಲಾಕತ್ತ. ಮೊನ್ನೆ ನಮ್ಮಲ್ಲಿ ಬಿಜಾಪುರಲ್ಲಿ ಸುಮಾರು 20,000 ಜನ ಸೇರಿದ್ದೀವಿ. ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಿಜಾಪುರ ಬರ್ಬೇಕಾಯ್ತು. ಅವ್ನು ಹೋರಾಟ 4 ದಿವಸ ಡಿಸಿ ಆಫೀಸ್ ಮುಂದೆ ಹುಳ ಕಟ್ಸೋತ್ ಅಲ್ಲೇ ರೊಟ್ಟಿ ತಿಂದು ಅಲ್ಲೇ ನೀರು ಮಕ್ಕೊಂಡಿವಿ. 4ನೇ ದಿವಸ ಏನು ಇವತ್ತು ಪಾರ್ಲಿಮೆಂಟ್ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮಾಡ್ಯಾರ, ಅದರ ಅಧ್ಯಕ್ಷರು ಜಗದಂಬಿಕಾ ಪಾಲ್ ಅವರು, ತೇಜಸ್ ಸೂರ್ಯ ಅದರ ಸದಸ್ಯರು ಬಂದಿದ್ರು. ನಾವು ಸರ್ಕಾರಕ್ಕೆ ಏನು 1 ರೂಪಾಯಿ ಗೌರ್ಮೆಂಟ್ ಕಾರ್ಯಕ್ರಮ ಅಂತ ಹಾಕ್ಲಾರ್ದೇ ಹೆಲಿಕಾಪ್ಟರ್ ನಾವು ಮಾಡಿದ್ವಿ. IB ಒಳಗೆಲ್ಲ ಊಟದ ಬಿಲ್ ನಾವು ಕೊಟ್ಟಿವಿ. ಅವತ್ತು ಜಗದಂಬಿಕಾ ಪಾಲ್ ಅವ್ರು ಹೇಳಿದ್ರೆ ನೀವು ಕೇಳಿಬಿಟ್ರೆ ಇನ್ನೂ ನೀವು ಎದೆ ಹೊಡ್ಕೋತೀರಿ. ಕಾನೂನು ಮಂತ್ರಿಗಳು ಲೋಕಸಭೆಯಲ್ಲಿ ಮೊನ್ನೆ ಬಿಲ್ಲನ್ನ ಏನೋ ಅದನ್ನ ಇಂಟ್ರೊಡ್ಯೂಸ್ ಮಾಡಕ್ ಹೇಳ್ತಾರೆ ಕಾನೂನು ಮಂತ್ರಿ, ಈ ದೇಶದಲ್ಲಿ 9,50,000 ಎಕರೆ ಇದೆ. ನಮ್ಮ ದೇಶದಲ್ಲಿ 3 ದೊಡ್ಡ ಆಸ್ತಿಗಳು, ಭಾರತೀಯ ಇಂಡಿಯನ್ ಆರ್ಮಿ ಕೈಯಾಗ 18 ಲಕ್ಷ ಎಕರೆ ಇದೆ, ಭಾರತೀಯ ರೈಲ್ವೆ ಕೈಯಾಗ 15 ಲಕ್ಷ ಎಕರೆ. ನಮ್ಮ ಅಂದಾಜು ಪ್ರಕಾರ ನಾವು ವಿಧಾನಸೌಧ ಮಾತಾಡುವಾಗ 12 ಲಕ್ಷ ಎಕರೆ ಇತ್ತು. ಇವರು 9 ಲಕ್ಷ ಪ್ರಾಪರ್ಟಿ, ನಾವು ಎಕರೆ ಹೇಳಿದ್ರ 12 ಲಕ್ಷ ಆಯ್ತು. ಒಂದು ವೇಳೆ ಮೊನ್ನೆ ನೀವು ಕೇಳಿಬಿಟ್ರೆ ಇಡೀ ಪಾಕಿಸ್ತಾನದ ಭೌಗೋಳಿಕ ವಿಸ್ತೀರ್ಣ 9,50,000 ಎಕರೆ. ಈಗ ಅವ್ರು ಕ್ಲೇಮ್ ಮಾಡಕತ್ತಿದ್ದು ಎಷ್ಟು ಬರ್ತದನು? 38 ಲಕ್ಷ ಎಕರೆ. ಇದು ಯಾರೋ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಹೇಳಿದ್ದು, ನಂದು ಅಂಕಿ ಸಂಖ್ಯೆ ಅಲ್ಲ. ಮೊನ್ನೆ ಪಾರ್ಲಿಮೆಂಟ್ನ ಬರೀ 9 ಲಕ್ಷ ಹೇಳಿದಂತಂದ್ರೆ ಇವತ್ತು 38 ಲಕ್ಷ ಹಂಗಾಯ್ತಂದ್ರೆ ಹೇಳ್ತೀನಿ. ಜಮೀರ್ ಅಹಮದ್ ಖಾನ್ ಅಂತವ್ರು ಎಲ್ಲ ಡಿಸಿಗಳು, ಅವ್ರ ಪಂಚಾಯತ್ ಡಿಸಿ ತನ ಮುಗೀತು. ನಮ್ಮ ಡಿಸಿಗಳು ಏನೂ ಮಾಡೋದಿಲ್ಲ, ಅಂಜಿ ಸಾಯ್ತವ್ರಿ. ಅವ್ರು ಹೆಂಗ್ ಸೇರಿಸ್ಬಿಟ್ಟಾರ.
ನೋಡ್ರಿ, ಬೀದರ್ನಾಗ ಒಬ್ಬವ ಜಾಫರ್ ಅಂತ ಒಬ್ಬ DC ಬಂದ್ರ ರಾತ್ರೋರಾತ್ರಿ ಒಂದ್ ಊರಿಗೆ ಹೋಗಿದ್ವಿ, ಚಟ್ನಳ್ಳಿ ಒಳಗ ಅರ್ಧಕ್ಕಿಂತ ಹೆಚ್ಚು ಮುಸಲ್ಮಾನರದ ಆಸ್ತಿ ವಕ್ಫ್, ಅವು ಗಾಬರಿ ಆಗ್ಯಾವ. ನಮ್ಮಲ್ಲಿ ಒಬ್ಬ ಮೊಹಮ್ಮದ್ ಮೊಹಸಿನ್ ಅಂತ ಒಬ್ಬ DC ಬಂದು ಅವ ಕೆಲಸ ಹಗಲ ರಾತ್ರಿ ಏನ್ ಮಾಡಿದ್ರು ಬರೀ ವಕ್ಫ್ ಸೇರ್ಸೋತ್ ಹೋಗಿ ಸೇರ್ಸೋತ್ ಹೋಗಿ ಇನ್ನೊಂದು ಲಿಸ್ಟ್ ಮಾಡ್ಯಾರ. ಇದು ಒಳಗಿನ ಸತ್ಯ ನನಗೂ ಗೊತ್ತಾಗಿದ್ದು ನಮ್ಮ ಬಿಜಾಪುರ ನಮ್ಮ ಅಧಿಕಾರಿಗಳು ಹೇಳೋದ್ ನಮ್ಮ DC ಹೇಳಿದ್ರು, ಸರ್ ಇನ್ನೊಂದು ಲಿಸ್ಟ್ ಐತೆ, ಏನು ಅಂತ ಕೇಳಿದ್ರೆ ಇನ್ನೂ 10,000 ಎಕರೆ ಬಿಜಾಪುರ ಡಿಸ್ಟ್ರಿಕ್ಟ್ ಹೇಳ್ತೀನಿ, yet to be ವಕ್ಫ್. ಏನೋ yet to be ವಕ್ಫ್ ಅಂತ ಒಂದು ಲಿಸ್ಟ್ ಐತಿ. ನೀವು ಬರಾಬರಿ ರಾಯಚೂರು ಜಿಲ್ಲಾದ ಏನಾಗ ಒಂದು ಪ್ರಮುಖ ಪತ್ರಿಕೆ ಒಂದು ಕಟಿಂಗ್ ಕೊಟ್ಟರು, 4570 ಎಕರೆ ಏನೋ ಕೊಟ್ಟರು. ಅದು ಸುಳ್ಳದು. ನಿಮ್ಮಲ್ಲಿರೋದು ಯೆಟ್ ಟು ಬಿ ಒಂದು ವಕ್ಫ್ ಆಸ್ತಿ ಐತಿ. ಇಲ್ಲಿ DC office ವಕ್ಫ್ ಅಂತ ಹೇಳಿ ಬರ್ದ ಅಂತ ಹೇಳಿದ್ರು. ಇದು ನಮ್ಮದು ರಾಯಚೂರು ಮುಂದೊಂದು ಏನೋ ಐತಲ್ಲ, ಅವ್ರು ಬಾಯಿ ವೀಸಿರಿ ಒಂದು ನಾಲ್ಕು ಸುಣ್ಣ ಹೊಡೆದ್ರೆ ವಕ್ಫ್ ಐತೆ. ರಾಯಚೂರಿನಾಗ ಮಾಸ್ಟರ್ ಪ್ಲಾನ್ದಾಗ ಒಂದು ರೋಡ್ ಅಗಲ್ ಮಾಡ್ಯಾರ, ಒಂದು ಮಸೀದಿ ಕಡದು ನಾವು ನೋಡಿದ್ದೆ, ಪೇಪರ್ನಾಗೆಲ್ಲ ನೋಡಿದ್ವಿ. ಆ ಪೇಪರ್ನಾಗ ನೋಡ್ಕೊಂಡು ಒಳಗ JCB ಹಚ್ಚಿ ತೆಗೆದ್ರ ಅಲ್ಲೇನು ಹೊರಟು ಹಿಂದೂ ದೇವಸ್ಥಾನ ಹೊರಟು. ಗುರ್ತೈತಿಲ್ಲ ನಮ್ಮ ರಾಯಚೂರದವ್ರಿಗೆ? ಯಾರೇ ಒಬ್ಬ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಯಾವುದೋ ಊರ್ದು ಅಂತ ಉದಾಹರಣೆ ಕೊಟ್ಟು ವಿನಾಯಕ ಬಂದಿದ್ರು. ಮುದಗಲ್ದಾಗ ಎಷ್ಟೈತೆ ಎಕರೆಪ್ಪ ಅಂದ್ರ 1800 ಎಕರೆ ಬರೀ ಲಿಂಗಸೂರು ತಾಲೂಕದಾಗ ಐತಿ. ಈ ಬರೀ 4,500 ಐತಿ. ನಾ ಇನ್ನಾಗ ಹೋದ ರಾಯಚೂರು ವಕ್ಫ್ ಈಗ ಆದಿಂದ ಬಿಟ್ಟಿದ್ದು 2080 ಪ್ರಾಪರ್ಟಿ. ಒಟ್ಟು ರಾಯಚೂರು ಜಿಲ್ಲೆದಾಗ ಈಗ ಒಟ್ಟು ಗ್ರಾಮ 1040. ಒಂದು ಲೀಟರ್ ನೋಡ್ರಿ ಏನಿದು ಯಾವುದೋ ಮುದ್ಗಲ್ದು ಅವ ವಕ್ಫ್ ಜಿಯೋ ಬಗಲ್ ಡಿಸಿ ಅವ ನೀವು ಗಾಬರಿ ಆಗ್ತೀರಿ. 13 ಎಕರೆ, 32 ಎಕರೆ, 36 ಎಕರೆ, 21 ಎಕರೆ, 19 ಎಕರೆ, 7 ಎಕರೆ, 14 ಎಕರೆ, 22 ಎಕರೆ, 23 ಎಕರೆ. ನೋಡಿ, ಇದೆಲ್ಲ ಲೆಕ್ಕ ಹಾಕಿದ್ರೆ ರಾಯಚೂರು ಜಿಲ್ಲಾದಾಗ ಒಂದು 20,000 ಎಕರೆ ಆಗ್ತದೆ. ಇನ್ನೂ ಒಳಗಿನ ಸತ್ಯ ಹೊರಗೆ ಬಿದ್ದಿಲ್ಲ. ಅದಕ್ಕೆ ಬಂಧುಗಳೇ, ನಾವು ಹೋರಾಟ ಮಾಡ್ತಾ ಇರೋದು ನಾವೇನೋ ಬಹಳ ರಾಜ್ಯದ ದೊಡ್ಡ ಲೀಡರ್ ಆಗ್ಬೇಕಾಗಿಲ್ಲ. ನಾವೆಲ್ಲ ಸೀನಿಯರ್ ಇದೀವಿ, ನಾವೇನ ವೈಜ್ಞಾನಿಕ ಯಾರಿಗೂ ಕಲಿಬೇಕಾಗಿಲ್ಲ. ನಾವು ಜನರ ಸಲುವಾಗಿ ಹೋರಾಟ ಮಾಡಕತ್ತೀವಿ. ಅದಕ್ಕ ಇವತ್ತು ನೀವೇನು ಬಂದಿಲ್ಲ, ಇಟ್ಟು ಕಿಕ್ಕಿರಿದ ಜನ ಇವತ್ತೇನು ಸೇರಿದ್ರಿ. ನಾವು 3 ದಿವಸದಿಂದ ಬೀದರ್ ಈಶಾನ್ಯ ಭಾಗ ವಾಸ್ತು ಪ್ರಕಾರ ಒಳ್ಳೆ ದಿಕ್ಕು ಅಂತ ಹೇಳಿ ಬಂದೀವಿ. ಎರಡನೇದು, ಎಲ್ಲಿ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮೊನ್ನೆ ಲೋಕಸಭಾ ಎಲೆಕ್ಷನ್ದಾಗ ಹೀನಾಯವಾಗಿ ನಮ್ಮ ಪಕ್ಷ ಎಲ್ಲಿ ಸೋತಿದೆ ಅಲ್ಲಿ ಸಂಘಟನೆ ಮಾಡಕ್ ಬಂದಿದ್ದೀವಿ ಹೊರತು ನಮ್ದೇನು ಸ್ವಾರ್ಥ ಇಲ್ಲ. ಏನ್ ಸ್ವಾರ್ಥ ಐತಿ? ನಾ ಏನ್ ಇಬ್ಬರು ನಿಂದ್ರ ಏನ್ ರಾಯಚೂರ್ಕ ನಾನು ನಿಂದ್ರಕ್ ಬರೋದು SP ಇದ್ದವ್ರು. ನಾವು ಬಂದಿದ್ದು ನಾಳೆನ ಡಿಲಿಮಿಟೇಷನ್ ಆಗ್ತದ, ಲೋಕಸಭಾ ಸೀಟ್ ಹೆಚ್ಚಾಗ್ತಾವು, ವಿಧಾನಸಭಾ ಸೀಟ್ ಹೆಚ್ಚಾಗ್ತಾವು. ಅದು ಡಿಲಿಮಿಟೇಷನ್ ಇನ್ನೊಂದು ಈ ವರ್ಷ ಜನಗಣತಿ ಆಯ್ತಂದ್ರೆ ಮುಂದಿನ ವರ್ಷ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ನೀವು ಜಾಗೃತಿ ಆಗಿ. ಇದೇನು ಪಕ್ಷ ಇಲ್ಲ, ಯಾರಿಗೆ ರೈತರ ಬಗ್ಗೆ, ಮಠ ಮಂದಿರಗಳ ಬಗ್ಗೆ, ನಮ್ಮ ದೇಶದ ಬಗ್ಗೆ ಕಳಕಳಿದೆ ನೀವು ಹೊರಗೆ ಬನ್ನಿ. ಲೀಡರ್ ಮಾಡೋರು ಜನ ಅದಾರ. ನಾವು ಕಾರ್ಯಕರ್ತರಿದ್ದೀವಿ, ನಾವು ಜನಕಾನ ಹಚ್ತಿದ್ದೀವಿ, ನೀರಿನ ಸರಿಗೆ ತಂದು ಇಡ್ತಿದ್ದೀವಿ. ಜನ ನಮ್ಮ MLA ಮಾಡೋದು, MP ಮಾಡೋದು, ವಿಧಾನ ಪರಿಷತ್, ವಾಜಪೇಯಿ ಸರ್ಕಾರ ನಮ್ಮ ಮಂತ್ರಿ ಮಾಡೋದು ಜನ ಅದಾರ. ಯಾರು ಬೆಂಗಳೂರಿನಲ್ಲಿ ನಿಂತವ್ರು ನಮ್ಮ ಲೀಡರ್ ಮಾಡಿಲ್ಲ. ನಮಗೂ ದುಡಿತೈತಿ, ಬೆವರೈತಿ, ಅದಕ್ಕೆ ನಾವು ಲೀಡರ್ ಆಗೀವಿ. ಯಾವುದೇ ಕೃಪಾ ಪುರುಷದಿಂದ ನಾವು ಆದವರಲ್ಲ. ರಮೇಶ್ ಜಾರಕಿಹೊಳಿ ಅವ್ರ ತಾಕತ್ ಮ್ಯಾಗೆ ಆದವರು, ಬಾಗಲಕೋಟ್ನಿಂದ ಹೋಗಿ ಬೆಂಗಳೂರಿನಾಗ MLA ಆದವರು. ಸಿದ್ದೇಶ್ವರ ಅಂತೂ ಇಡೀ ಜೀವನ ಅವ್ರ ತಂದೆಯವರಂತೂ ನಮ್ಮೂರಾಗ MLA MP ಇದ್ರು. ದೇವರಂತ ಮನುಷ್ಯ ಸಿದ್ದೇಶ್ವರ. ನಾವು ನೋಡಿ ಜಿ ಮಲ್ಲಿಕಾರ್ಜುನಪ್ಪ. ನಾವೆಲ್ಲ ಪಕ್ಷಕ್ಕಿದ್ದೀವಿ. ತಾಕಕ್ಕೊಂದು ಬಂದು ಸುಮ್ಮ ಹೊಸ ಡ್ರೆಸ್ ಹಾಕೊಂಡು ಲಕ ಲಕ ಹೊಡ್ಕೋತ ಫೋಟೋ ಹಾಕೊಂಡು ಅಡ್ಡಾಡ್ಬಾರ್ದಲ್ಲ. ನಾವು ಗ್ರೌಂಡ್ದಾಗ ಇದೀವಿ. ಬಂಗಾರಪ್ಪ ಸಾಹೇಬ್ ಹಾಕಿದ್ರು, ವಿನಾಯಕ ನಮ್ಮ ಅರವಿಂದ ಹೇಳಕತ್ತಿದ್ರು, ರಾಯಚೂರು ಜಿಲ್ಲೆದಾಗ ಬಂಗಾರಪ್ಪ ಸಾಹೇಬ್ ಅಂದ್ರೆ ಒಬ್ಬ ಹೆಂಗೆ ನಮ್ಮಂಗೆ ನಾವ್ ಹೆಂಗ ಅದೀವಲ್ಲ ಈಗ ನಾವೆಲ್ಲ ಡೂಪ್ಲಿಕೇಟ್ ಬಂಗಾರಪ್ಪ ಇದ್ದವ್ರು ಯಾವ ಮಕ್ಕಳಿಗೂ ಅನ್ಸೋದಿಲ್ಲ, ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ನಾವೇನು ನಮ್ಮ ತಂದೆ ತಾಯಿಗಟ್ಟೆ ಅಪ್ಪಾಜಿ, ನಮ್ಮ ಗುರುಗಳಿಗೆ ಅವರು ಸಿದ್ದೇಶ್ವರಪ್ಪಗಟ್ಟೆ ಕಾಲು ಮುಗಿತೀವಿ. ಬಹಳ ಸ್ವಾಮಿಗಳು ನಾ ಕಾಲು ಮುಗಿಯಕ್ಕೆ ಹೋಗುದಿಲ್ಲ, ಅವ್ರು ಏನಾರ ಮಾಡೋದು ಗೊತ್ತಿಲ್ಲ ಅಂತ. ನಾವೆಲ್ಲ ಗಟ್ಟಿ ಇದೀವಿ. ನಾವು ಜಮೀನಿಂದ ಬಂದವರು, ನಡ್ಬರ್ಕ ಬಂದ ಲೀಡರ್ ಆದವರಲ್ಲ, ಕಷ್ಟದಿಂದ ಒಂದು ಪಕ್ಷ ಕಟ್ಟಿದವ್ರು ಬಂಧುಗಳೇ. ಅದಕ್ಕೆ ಯಾರು ನಾವು ಮಾಧ್ಯಮದಲ್ಲಿ ಹೇಳ್ತೀನಿ, ನಾವು ಬಂದಿದ್ದ ಉದ್ದೇಶ ಜನರ ಸಲುವಾಗಿ.
ನಮ್ದು ಯಾರ ವಿರುದ್ಧನೂ ಇಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ಕೊಂಡು ಬಂಧುಗಳೇ, ಈ ಹೋರಾಟ ಇಲ್ಲಿಗೆ ನಿಲ್ಲಿಸುವುದಿಲ್ಲ. ನಾವೆಲ್ಲ ನಿರ್ಣಯ ಮಾಡಿದ್ವಿ, 2ನೇ ತಾರೀಕಿಗೆ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲ ಕಮಿಟಿಯವರು ಹೋಗಿ ಜಗದಂಬಿಕಾ ಪಾಲ್ ನಮ್ಗೆ ಹೇಳ್ಯಾರಲ್ಲ, ಇಡೀ ಕರ್ನಾಟಕದಲ್ಲಿ ರಿಪೋರ್ಟ್ ತಗೊಂಡ್ ಬರತ್ತೆ ಹೇಳ್ಯಾರಲ್ಲ, ಆ ಎಲ್ಲಾ ರಿಪೋರ್ಟ್ ನಿಮ್ಗೆ ಏನೇನು ಅಂತಾವಲ್ಲ, ಪಾಪ ರೈಲ್ವೆ ಜಮೀನು ಹೋಗೈತ ರೈತರದ್ದು 120 ಎಕರೆ ಪರಿಹಾರ ಕೊಡುವಾಗ DC ಇದು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ವಕಫದ CEO ಪತ್ರ ಬರೀತಾನೆ, ನಮಗೆ ಕೊಡ್ರಿ ಪರಿಹಾರ, ಪಾಪ ರೈತರನ್ನು ಹುಲ್ಲು ಹಾಕಬೇಕಾ? ಇದನ್ನ ಎಲ್ಲ ಇಂಥ ತಾಜಾ ತಾಜಾ ಉದಾಹರಣೆ ಅದಾವು. ಇವತ್ತಿನ ರಾಯಚೂರು ಬಂದಾಗ ಎಷ್ಟು ನಮಗ ನಾವು ಇನ್ನೂ ತನ ನಾವು ಬರೇ ಎಲ್ಲರೂ ಬೆಂಗಳೂರಿನಾಗ ಕೂತು ಫ್ರೀಡಂ ಪಾರ್ಕ್ನಾಗ ಒಂದು ಸ್ಟ್ರೈಕ್ ಮಾಡಿ ಹಿಂಗ್ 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 ಮಾಡಿದ್ರೆ ಆಗುದಿಲ್ಲ. ಅದಕ್ಕೆ ನಾವು ಬಂದು ಭೂಮಿ ಇಳಿದಿದ್ದೀವಿ, ಜಮೀನ್ದಾಗಿರೋದು ನಾವು ಕೆಲಸ ಮಾಡಕ್ಕೆ ನಮಗೂ ಗೊತ್ತಾಗ್ಬೇಕಲ್ಲ. ಅದಕ್ಕೆ ನಾವು ಬಂದಿದ್ದೀವಿ ಬಂಧುಗಳು. ಈಗ ಅಭೂತಪೂರ್ವವಾದಂತ ಒಂದು ಸಭೆ ಮಾಡಿ ನಿಮಗೆ ಸಾಕಷ್ಟು ದಿಗ್ಬಂಧನ ಹಾಕಿದ್ರು. ಹುಷಾರ್, ಯಾರಾದ್ರೂ ಹೋದ್ರು ಹುಷಾರ್, ಜನಕ್ರಾಂತಿ ಮುಂದೆ ಯಾವ ಹುಷಾರು ನಡೀತಿಲ್ಲ. ದೇಶದಾಗ ಒಂದು ಬದಲಾವಣೆ ಆಗೋ ಕಾಲ ಬಂತು, ರಾಜ್ಯದಾಗ ಬದಲಾವಣೆ ಆಗೋ ಕಾಲ ಬಂತಂದ್ರ ಜನ ಎದ್ದು ಬಿಟ್ರಂದ್ರ ಹೇಳ್ತಾರೆ. ನಿನ್ನೆ ಭಾರತೀ ನಗರ ಬೆಂಗಳೂರಿನಲ್ಲಿ ಒಂದು ಮೌಲ್ವಿಗಳು ಒಂದು ಸಭೆ ಮಾಡ್ಯಾರ, ನನಗೆ ಒಂದು ಕ್ಲಿಪ್ಪಿಂಗ್ ಕಳಿಸಿದ್ರು. ಆ ಮೌಲ್ವಿ ಹೇಳ್ತಾನ, ಪರ್ಸನಲ್ ಲಾ ಬೋರ್ಡ್ ಮೌಲ್ವಿ, ಯಾರನ್ನೇ ನಮ್ಮ ಜಮೀನು ನಮ್ಮ ವಕಫದ ಕಸ್ಕೊಂಡ್ರೆ ಇಡೀ ವಿಧಾನಸಭೆನ ಬಂದ್ ಮಾಡ್ತೀವಿ. ಎಲ್ಲರ ದೇಶದಾಗ ಮೋದಿಯವ್ರು ಏನಾರೇ ವಕಫ್ ಕಾನೂನು ಮಂಡನೆ ಮಾಡಿ ಪಾಸ್ ಮಾಡಿದ್ರೆ ಇಡೀ ಪಾರ್ಲಿಮೆಂಟ್ ಅನ್ನು ಆಕ್ರಮಣ ಮಾಡಿ ಅವ್ರು ಹೊರಗೆ ಬೀಳಾರ್ದಂಗ್ ಮಾಡ್ತೀವಿ. ನೋಡಿ ಧಮಕಿ. ಇದೇನು ಬಾಂಗ್ಲಾದೇಶ, ಇದೇನು ಪಾಕಿಸ್ತಾನ? ನಾವೇನು ಏನು ಇಲ್ಲಾರ್ದ ತಿಳ್ಕೊಂಡ್ರೆ ಮಕ್ಕಳೇ, ನೀವು 5 ಲಕ್ಷ ಮಂದಿ ಬೆಂಗಳೂರಿನಾಗ ಕೂಡ್ರಿ, ನಾವೆಲ್ಲಾರು ಕೂಡಿ 25 ಲಕ್ಷ ಜನ ಕೂಡಿ ಒದ್ದು ಹೊರಗೆ ಹಾಕ್ತೀವಿ ವಿಧಾನಸೌಧದಿಂದ. ನಾವು ಎಚ್ಚೆತ್ಕೊಂಡು ಬರ್ತೀರಲ್ಲ ನೀವು, ಎಲ್ಲಾರು ಬರ್ಬೇಕು. ನಿಮ್ಗೇನ ರೈಲ್ವೆ ಅದಾವ ಇಲ್ಲಿ, ಪುಕ್ಕಟೆ ಬರ್ರಿ ರೈಲ್ವೆದಾಗ. ನಾವೆಲ್ಲ ಪುಕ್ಕಟೆ ಅಡ್ಡಾಡ್ತಿದ್ವಿ ಮೊದಲ ಬಿಜೆಪಿ ಹೋರಾಟಕ್ಕೆ. ಮುಂದೆ ನಾನೇ ರೈಲ್ವೆ ಮಂತ್ರಿ ಆದೆ, ನನ್ನ ಮೇಲೆ ರೈಲ್ವೆ ಕೇಸ್ ಇತ್ತು, ನನ್ನ ಮೇಲೆ ರೈಲ್ವೆ ಸುತ್ತ ಕೇಸ್ ಇತ್ತು ಅರ್ವಿಂದರ. ಮುಂದೆ ನಾನೇ ಕೇಂದ್ರ ರೈಲ್ವೆ ಮಂತ್ರಿಯಾಗಿ ಈ ಡಬ್ಲಿಂಗ್ ಏನ್ ಮಾಡಿರೋ ರೈಲ್ವೆ ಮಾಡಿ ನಮ್ಮ ಕಾಲದಾಗನೇ ಅದಲ್ಲ, ನಾವು ರಾಯಚೂರಿಗೆ ಬಂದಿದ್ದೆ ಅವಾಗ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಾವು ಒಂದು ಕರೆ ಕೊಟ್ಟಿವಿ ಅಂದ್ರೆ ಅವ್ರೇನಾರ ವಿಧಾನಸೌಧ ಬಂದ್ ಮಾಡ್ತೀವಿ, ಅವ್ರು ಹೆಂಗ್ ಹೋಗ್ತಾರೆ ಸಿದ್ದರಾಮಯ್ಯ ಅಂತ ಏನೇನೋ ಧಮಕಿ ಕೊಡ್ಲಕತ್ತಾರಲ್ಲ, ಆ ಸಿದ್ದರಾಮಯ್ಯ ಈ ಆಟಕ್ಕೆ ಯಾವ ವೇಸ್ಟ್ ಡಸ್ಟ್ಬಿನ್ ಬಿದ್ದೈತೆ ಅದು.
ಅವ ಜಮೀರ್ ಅಹಮದ್ ಖಾನ್ ಯಾರಿಗೂ ಕೇಳಲ್ಲ. ಅವ ಹೇಳ್ತಾನ ನೋಡ, ಈ ಜಮೀರ್ ಅಹಮದ್ ಖಾನ್ ನಿಮಗೆ ಹೆಸರು ನಾವು ಪಬ್ಲಿಕ್ ಅಂತ ಏನಂತ, ಒಂದು ವೇಳೆ ನಮ್ಮ ಆಸ್ತಿ ಏನಾರ ನೀವು ನೋಟಿಸ್ ಕೊಟ್ಟು ಉತ್ತಾರೆ ಹೋಗ್ತದೆ. ಅವರು ಕರ್ನಾಟಕ ವಕ್ಫ್ ಬೋರ್ಡ್ ಸುನ್ನಿಗಟ್ಟೆ ಇದು ಉಳಿದ ಯಾವ ಜಾತಿ ಅದಾವ? 58 ಜಾತಿ ಅದಾವ. ನಮ್ಮಲ್ಲಿ ಎಷ್ಟು ಜಾತಿ ಅದಾವ ಹಿಂದೂಗಳೊಳಗೆ, ಅವ್ರೊಳಗೆ 58 ಜಾತಿ ಅದಾವ. ಅವ್ರಿಗೆ ಯಾರಿಗೂ ಇಲ್ಲ, ಬರೀ ಸುನ್ನಿ ಅವ್ರಟ್ಟೆ ಆಸ್ತಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಅವ್ರು ಏನೇ ವಿಧಾನಸೌಧ ಮುತ್ತಿಗೆ ಹಾಕಿ ಬಂದ್ ಮಾಡ್ತೀವಿ, ಒಳಗಿದ್ದವ್ರು ಹೊರಗೆ ಬಿಡುದಿಲ್ಲ ಅಂತ ಏನಾರ ಅಂದ್ರೆ ನಾವು 25 ಲಕ್ಷ ಮಂದಿ ಹೋಗ್ತೀವಿ, ಅವನು ಒದ್ದು ಹೊರಗಾಕಿ ನಾವೆಲ್ಲ ಈಗಾಗಲೇ ಹೇಳ್ತಾರಲ್ಲ ನಮ್ಮ ರಮೇಶ್ ಜಾರಕಿಹೊಳಿ ಇಲ್ಲಿ MP ಹೋಗಿ ಕೇಳಿ ನೀವು ಕುಮಾರ್ ನಾಯಕ್ ಏನಂತೇಳಿ, ಮೋದಿಯವರು ಒಂದು ಒಳ್ಳೆ ಬಿಲ್ ತರಲಾಕತ್ತಾರಪ್ಪ ನಮ್ಮ ರೈತರ ಹಿತದೃಷ್ಟಿಯಿಂದ, ಮಠ ಮಂದಿರಗಳ ದೃಷ್ಟಿಯಿಂದ ಮತ್ತು ದೇಶದ ಆಸ್ತಿ ಸಲುವಾಗಿ ಅವ್ರು ತರ್ಲಾಕತ್ತಾರ, ಅದಕ್ಕೆ ವಿರೋಧ ಮಾಡಬೇಡ. ನೀ ಏನೇ ವಿರೋಧ ಮಾಡಿದ್ರೆ ಮುಂದೆ ರಾಯಚೂರು ಲೋಕಸಭಾದಾಗ ನೀನು ಯಾವ ಹಳ್ಳಿಯಾಗೂ ಬರ್ಸ್ಬೋದಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡುವಂತ ಕೆಲಸ ನೀವು ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ನೀವು ಪ್ರಾರ್ಥನೆ ಮಾಡ್ತೀನಿ. ಜನಶಕ್ತಿ ಮುಂದೆ ಶ್ರೀಲಂಕಾದಾಗ ಏನಾಯ್ತು? ರಾಷ್ಟ್ರಪತಿ ಮನೆ ಖಲಾಸ್ ಮಾಡಿ. ಬಂಗ್ಲಾದಾಗ ಏನಾಯ್ತು? ಪ್ರಧಾನಮಂತ್ರಿನೇ ಓಡಿ ಬಂದು ನಮ್ಮ ದೇಶದಾಗ ಕೊಡ್ತಾರೆ. ಒಬ್ಬರೇ ಮಾತಾಡ್ತಾರ, ಪಾಪ ಇಲ್ಲೇ ಇರ್ತಾರೆ ಹೆಣ್ಮಕ್ಳು. ಹಂಗ ಈ ಎಂಪಿಗಳು ಹೇಳಿ, ಕಾಂಗ್ರೆಸ್ ಎಂಪಿಗಳು ಎಲ್ಲೆಲ್ಲಿ ಅದಾರಲ್ಲ ಅವ್ರಿಗೆ ಇಟ್ಟೇ ಎಚ್ಚರಿಕೆ ಕೊಡ್ರಿ. ನೀವೇ ರೈತ ಸಂಘಟನೆ ಕೊಡ್ರಿ, ನಿಮ್ಮದೇ ಒಂದು ಹೋರಾಟ ಮಾಡ್ಕೊಂಡು ಕೊಡ್ರಿ. ಒಂದು ವೇಳೆ ಈಗೇನು ಬಿಲ್ ಇಂಟ್ರೊಡ್ಯೂಸ್ ಆಗೈತೆ ಪಾರ್ಲಿಮೆಂಟ್ ನಲ್ಲಿ, ಅದಕ್ಕ ವಿರೋಧ ಮಾಡಿದ್ರ ಮುಂದೆ ರಾಯಚೂರು ಬರಲಾಕ ಬಾಗಿಲು ಬಂದ್ ಅಂತ ಹೇಳಿ ನೋಡ್ರಿ. ಅಂದಾಗ ಮಾತ್ರ ನಿಮ್ಮ ಭಯದಿಂದ ರಾಹುಲ್ ಗಾಂಧಿ ಬೇಕಾದ್ರೆ ಹೇಳ್ತಾರೆ, ಅದಕ್ಕೆ ಕೇಳೋದಿಲ್ಲ. ಮತದಾರ ಯಾರು? MP ಆಗಲಿ ಕಾರಣ ಯಾರು? ನೀವಿಲ್ಲ, ನೀವು ಮಾತಾಡಲಿಕ್ಕೆ ಎಲ್ಲ ಗಪ್ಪ ಬಿಟ್ಟಿಲ್ಲ. ಮಾಡ್ತೀರಾ? ಪ್ರತಿಭಟನೆ ಮಾಡ್ತೀರಾ ಅವ್ರಿಗೆ MP ವಿರುದ್ಧ? ಮಾಡಿ ಬಂದ್ಗಳೇ ನೀವು ಒಬ್ಬರಲ್ಲ, ನೀವು ಯಾರು ತಿಳ್ಕೊಂಡ್ಬೇಕು? ನಾವು ಭಾಳ ಶ್ರೀಮಂತರಿದ್ದೀವಿ, ಭಾಳ ಚಂದ ಮನೆ ಕಟ್ಟಿವಿ. ನಿನ್ನೆ ಕಲಬುರಗಿಯಾಗ ಒಂದು ಪೂಜಾ ಕಾಲೋನಿ ಐತಿ, 200 ಮನೆ ಅದಾವ, ಲೇಔಟ್ ಆಗೈತಿ, ಎನ್ ಆಗೈತಿ, ಈಗೆಲ್ಲ CC road ಆಗೈತಿ, ಎಲ್ಲ ಆಗಿ ಈಗ ಅದನ್ನ ವಕ್ಫ್ ಮಾಡ್ಯಾರ. ನಾಳೆ ಅವ್ರ ಬಹುಮತ ಆಯ್ತು ತಿಳ್ಕೊರಿ, 35-40% ಆಯ್ತು ತಿಳ್ಕೊರಿ. ನೀವೆಲ್ಲ ದೊಡ್ಡ ಮನೆ ಕಟ್ಟಿ ದೊಡ್ಡ ದೊಡ್ಡ ಟಿವಿ ಹಾಕೊಂಡು ದೊಡ್ಡ ದೊಡ್ಡ ಕಾರ್ ಇಟ್ಕೊಂಡು ಕೂತಿರಲ್ಲ, ನಿಮ್ಮನ್ನೆಲ್ಲ ಒದ್ದು ಹೊರಗೆ ಹಾಕಿ ಅವ್ರು ಒಳಗೆ ಹೋಗ್ತಾರ, ನೀವು ಹೋದ್ರೆ ನಮಸ್ಕಾರ ಮಾಡ್ತಾರೆ. ಅದಕ್ಕೆಲ್ಲಾ ಜನರು ಒಂದಾಗ್ಬಿಟ್ಟು ಈ ಹೋರಾಟ ಯಶಸ್ವಿಗೊಳಿಸ್ಬೇಕು.
ನಾವೇನು ಇವತ್ತು ಬಂದೀವಿ, ಇವತ್ತು ಮೂರನೇ ದಿವಸದ ಕೊನೆಯ ರಾಯಚೂರು ಕಾರ್ಯಕ್ರಮ. ಮುಂದೆ ನಾವು 30ನೇ ತಾರೀಕಿಗೆ ಬಾಗಲಕೋಟೆ ಜಿಲ್ಲೆ ಬೆಳಗಾವಿಯಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡ್ತಾ ಇದ್ದೀವಿ. ಅವತ್ತೇ ರಾತ್ರಿ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ಈ ರೀತಿ ಒಂದು ಕಾರ್ಯಕ್ರಮ ಹಾಕೊಂಡು ಬಂದಿದ್ದೀವಿ. ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಬಿ ವಿ ನಾಯಕರ ಒಂದು ನೇತೃತ್ವದಲ್ಲಿ ಏನ್ ಮಾಡೋದು? ಬಿ ವಿ ನಾಯಕರಿಗೆ ಏನಾದ್ರು MP ticket ಕೊಟ್ಟಿದ್ರ ನಾನೇ ಇಲ್ಲಿ ಬಂದಿದ್ದೆ. 2 ಲಕ್ಷ ಲೀಡ್ ಯಾರು 2 ಲಕ್ಷ, 3 ಲಕ್ಷ, 3 ಲಕ್ಷ, ಸವಾ ತೀನ್, ಏಕ್ ದೋ ತೀನ್, 3 ಲಕ್ಷ. ಹೆಂಗ ಆಟ ಆಡ್ಯಾರೋ ಗೊತ್ತೈತಲ್ಲ. ಅಂತ ಪುಣ್ಯಾತ್ಮ ಒಬ್ರು ಕೊಟ್ಟು ಕಳ್ಸಿದ್ರ ಇವತ್ತೊಂದು ಹೋಟ್ ಬರ್ತಿದ್ರಿ. ಇವತ್ತು ನಮ್ದು ನರೇಂದ್ರ ಮೋದಿ ಅವ್ರು ತರಂತ ಒಂದು ಈ ಬಿಲ್ ಪಾಸ್ ಆಗ್ಲಿಕ್ಕೆ ಒಂದು ಓಟ್ ಬರ್ತಿತ್ತಲ್ಲ, ನಾವೇ ಕಳ್ಕೊಂಡಿದ್ದೀವಿ. ಹೈದರಾಬಾದ್ ಕರ್ನಾಟಕ ಸ್ವಚ್ಛ ಆಗೇ ಹೋಯ್ತು. ಮುಂದಿನ ಸಲ ಈ ಪೂರ್ತಿ ಕಲ್ಯಾಣ ಕರ್ನಾಟಕದ MPಗಳು ಏನದಾರೆ, MLA ಅದಾರ, ಒಂದ್ ಸೈಡ್ ನಾವು ಬಿಜೆಪಿ ತರುವಂತ ಪ್ರಯತ್ನ ನಾವು ಎಲ್ಲರೂ ಕೂಡಿ ಮಾಡ್ತೀವಿ ಅಂತ ತಿಳ್ಕೊಂಡು ನಾನು.